Audio Jungle.
Muslim ಯುವ ಸಮಿತಿ ಕುಷ್ಟಗಿ ಹಾಗೂ ಜಮಾತೆ ಇಸ್ಲಾಮಿ ಹಿಂದ್ ಇವರ ಸಹಯೋಗದಲ್ಲಿ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮವು ಇಂದು ದಿನಾಂಕ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿದಿನ ಸಾಯಂಕಾಲ ಆರು ನಲವತ್ತೈದು ಗಂಟೆಗೆ ಕುಷ್ಟಗಿ ನಗರದ ಬಿಬಿ ಫಾತಿಮಾ ಶಾದಿ ಮಹಲ್ನಲ್ಲಿ ಜರುಗಲಿದೆ. ಮಹಿಳೆಯರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸರ್ವಧರ್ಮದವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಅಲ್ತಾಫ್ ಹುಸೇನ್ ಮುಜಾವರ್, ಸ್ಥಾನೀಯ ಸಂಚಾಲಕರು, ಜಮಾತೆ ಇಸ್ಲಾಮಿ ಹಿಂದ್ ಸ್ಥಾನೀಯ ಘಟಕ ಕುಷ್ಟಗಿ ಹಾಗೂ ಮಹಮ್ಮದ್ ಆಫ್ತಾಬ್ ಕಾರ್ಯಕರ್ತರು, ಜಮಾತೆ ಇಸ್ಲಾಮಿ ಹಿಂದ್ ಕುಷ್ಟಗಿ, ಸೈಯದ್ ಅಮೀನುದ್ದೀನ್ ಮುಲ್ಲಾ, ಅಧ್ಯಕ್ಷರು, ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಮೋರ್ಚಾ ಕೊಪ್ಪಳ ಮತ್ತು ಮೌಲಾ ಗುಮ್ಗೇರಿ, ಯುವ ಮುಸ್ಲಿಂ ಸಮಿತಿ ಮುಖ್ಯಸ್ಥರು ತಿಳಿಸಿದ್ದಾರೆ. ಇಂದು ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ನಡೆಯುವ ಮಾನವನ ಘನತೆ ಎನ್ನುವ ವಿಷಯದ ಕಾರ್ಯಕ್ರಮದ ಸಾನ್ನಿಧ್ಯ ಉದ್ಘಾಟನೆಯನ್ನು ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಮದ್ದಾನೇಶ್ವರ ಮಠ, ಕುಷ್ಟಗಿ ಮಾಡಲಿದ್ದಾರೆ. ನೇತೃತ್ವವನ್ನು ಮೌಲಾನಾ ಹಾಫಿಜ್ ಫಜ್ಲೆ ಅಜೀಂ, ವ್ಯವಸ್ಥಾಪಕರು, ಮದರಸಾ ಅರೇಬಿಯಾ ದಾರುಲ್ ಉಲೂಮ್ ಅಶ್ರಫಿಯಾ ಕುಷ್ಟಗಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ದೊಡ್ಡನಗೌಡ ಹೆಚ್ ಪಾಟೀಲ್, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು ಕುಷ್ಟಗಿ, ಹಸನಸಾಬ್ ದೋಟಿಹಾಳ್, ಕಾಡಾ ಅಧ್ಯಕ್ಷರು, ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಮುನಿರಾಬಾದ್, ಮಹಾಂತೇಶ್ ಕಲಭಾವಿ, ಅಧ್ಯಕ್ಷರು, ಪುರಸಭೆ ಕುಷ್ಟಗಿ, ದೇವೇಂದ್ರಪ್ಪ ಬಳೂಟಗಿ, ಮುಖಂಡರು ಕುಷ್ಟಗಿ, ಆಮದ್ ಹುಸೇನ್ ಆದೋನಿ, ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಪಂಚ್ ಕಮಿಟಿ ಕುಷ್ಟಗಿ, ಅಬ್ದುಲ್ ರಹಿಮಾನ್ ಹಸನಸಾಬ್ ದೋಟಿಹಾಳ್, ಮುಖಂಡರು, ಉದ್ದಿಮೆದಾರರು ಹಾಗೂ ಅಶೋಕ್ ಶಿಗ್ಗಾವಿ, ತಹಶೀಲ್ದಾರರು ಕುಷ್ಟಗಿ, ಕುಮಾರಿ ಬ್ರಹ್ಮಕುಮಾರಿ ಸಹೋದರಿ ಶ್ರೀಮತಿ ಗಿರಿಜಾ ಮಾಲಿಪಾಟೀಲ್, ಅಧ್ಯಕ್ಷರು, ಇನ್ನರ್ವೀಲ್ ಕ್ಲಬ್ ಕುಷ್ಟಗಿ ವಹಿಸಲಿದ್ದಾರೆ. ಜಿನಾಬ್ ಲಾಲ್ ಹುಸೇನ್ ಕಂದ್ಘಾಲ್ ಇವರು ಪ್ರವಚನ ಮಾಡಲಿದ್ದಾರೆ. ಭೀಮಸೇನರಾವ್ ಕುಲಕರ್ಣಿ, GM News Kushtagi.
ಗೌರವಾನ್ವಿತ ಕುಷ್ಟಗಿ ನಗರ ಮತ್ತು ಕುಷ್ಟಗಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ, ಕುಷ್ಟಗಿ ನಗರದ ಮುಸ್ಲಿಂ ಯುವ ಸಮಿತಿ ಹಾಗೂ ಜಮಾತ್ ಇಸ್ಲಾಮಿ ಹಿಂದ್ ಕುಷ್ಟಗಿ ಇವರ ಸಹಯೋಗದಲ್ಲಿ ಇದೇ ದಿನಾಂಕ ಇಪ್ಪತ್ತೆರಡರಿಂದ ಮೂರು ದಿನಗಳ ಕಾಲ ನಡೆಯುವ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ ಪ್ರವಚನ ಕಾರ್ಯಕ್ರಮಕ್ಕೆ ನಾವು ಜಮಾತ್ ಇಸ್ಲಾಮಿ ಹಿಂದ್ ಸಂಘಟನೆಯ ಸರ್ವ ಪದಾಧಿಕಾರಿಗಳ ವತಿಯಿಂದ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೋರುತ್ತೇವೆ.
ಅಸ್ಸಲಾಮ್ ಅಲೈಕುಮ್, ನಮಸ್ಕಾರಗಳು. ಕುಷ್ಟಗಿ ನಗರದ ಯುವ ಸಮಿತಿ ಹಾಗೂ ಜಮಾತೆ ಇಸ್ಲಾಂ ಹಿಂದ್ ಕುಷ್ಟಗಿ ಇವರ ಸಹಯೋಗದಲ್ಲಿ ಕನ್ನಡದಲ್ಲಿ ಖುರಾನ್ ಪ್ರವಚನವನ್ನು ಹಮ್ಮಿಕೊಂಡಿದ್ದ ಹಮ್ಮಿಕೊಂಡಿದ್ದಾರೆ.
ಕುಷ್ಟಗಿ ಜನತೆ ಸರ್ವರು ಈ ಕಾರ್ಯಕ್ರಮಕ್ಕೆ ಭಾಗಿಸು ಭಾಗವಹಿಸಬೇಕೆಂದು ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಹೆಣ್ಮಕ್ಕಳಿಗೆ ಕೂಡ ಆಸನದ ವ್ಯವಸ್ಥೆ ಇರ್ತದೆ. ನಮ್ಮ ಅಕ್ಕ ತಂಗಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಆ, ಎಲ್ಲರಿಗೂ ನಮಸ್ಕಾರ. ಮುಸ್ಲಿಂ ಯುವ ಸಮಿತಿ ಕುಷ್ಟಗಿ ಹಾಗೂ ಜಮಾತ್ ಇಸ್ಲಾಮಿ ಹಿಂದ್ ಕುಷ್ಟಗಿಯ ಆ, ಸಹಯೋಗದೊಂದಿಗೆ ನಾವು ಮೂರು ದಿನಗಳ ಕುರಾನ್ ಪ್ರವಚನ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಶುಕ್ರವಾರ, ಶನಿವಾರ, ರವಿವಾರ ಪ್ರತಿದಿನ ಏಳು ಗಂಟೆಗೆ ಆರಂಭವಾಗುವ ಈ ಪ್ರವಚನದಲ್ಲಿ ಆ, ಸರ್ವಧರ್ಮೀಯರಿಗೂ ನಾನು ಜಮಾತ್ ಇಸ್ಲಾಮಿ ಹಿಂದ್ ಹಾಗೂ ಯುವ ಸಮಿತಿಯ ವತಿಯಿಂದ ನಾನು ಸ್ವಾಗತವನ್ನು ಕೋರುತ್ತೇನೆ. ಸರ್ವಧರ್ಮೀಯರು ಈ ಮೂರು ದಿನಗಳ ಪ್ರವಚನದಲ್ಲಿ ಆಗ.
ಅಲೈಕುಂ. ನಮಸ್ಕಾರಗಳು. ಕುಷ್ಟಗಿ ನಗರದ ಮುಸ್ಲಿಮ್ಸ್ ಯುವ ಸಮಿತಿ ಹಾಗೂ ಜಮಾತೆ ಇಸ್ಲಾಂ ಹಿಂದ್ ಕುಷ್ಟಗಿ ಇವರ ಸಹಯೋಗದಲ್ಲಿ ಕನ್ನಡದಲ್ಲಿ ಖುರಾನ್ ಪ್ರವಚನವನ್ನು ಹಮ್ಮಿಕೊಂಡಿದ್ದ ಹಮ್ಮಿಕೊಂಡಿದ್ದಾರೆ. ಕುಷ್ಟಗಿ ಜನತೆ ಸರ್ವರು ಈ ಕಾರ್ಯಕ್ರಮಕ್ಕೆ ಭಾಗಿಸು ಭಾಗವಹಿಸಬೇಕೆಂದು ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಹೆಣ್ಮಕ್ಕಳಿಗೆ ಕೂಡ ಆಸನದ ವ್ಯವಸ್ಥೆ ಇರ್ತದೆ. ನಮ್ಮ ಅಕ್ಕ ತಂಗಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಇದೇ ದಿನಾಲ್ಕು ಇಪ್ಪತ್ತು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ವಿಷಯ ಮಾನವನ ಘನತೆ. ಸಾನ್ನಿಧ್ಯ ಶ್ರೀ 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 ನೂರ ಎಂಟು ಕರಿ ಬಸವ ಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು, ಮದ್ದಾನೇಶ್ವರ ಮಠ, ಕುಷ್ಟಗಿ. ನೇತೃತ್ವ ಮೌಲಾನಾ ಹಾಫಿಜ್ ಫಜಲೆ ಅಜೀಮ್, ಮದರ್ಸಾ ಅರಬಿಯಾ ದಾರುಲ್ ದಾರುಲ್ ಉಲುಮಾ ಅಶ್ರಫಿಯಾ, ಕುಷ್ಟಗಿ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಕುಷ್ಟಗಿಯ ಜನಪ್ರಿಯ ಶಾಸಕರು ದೊಡ್ಡಗೌಡ ಪಾಟೀಲ್ ಹಾಗೂ ಅತಿಥಿಗಳಾಗಿ ಹಸೇನ್ ಸಾಬ್ ಡೋಟ್ಯಾಳ್, ಮಾಜಿ ಶಾಸಕರು, ಅಂಜುಮನ್ ಪಂಚ್ ಕಮಿಟಿ ಕುಷ್ಟಗಿ ಹಾಗೂ ಇನ್ನಿತರ ಮುಖಂಡರು ಭಾಗವಹಿಸಿದ್ದಾರೆ. ತಾವು ಕೂಡ ಈ ಸಮಾರಂಭಕ್ಕೆ ಬರಬೇಕೆಂದು ಮತ್ತೊಮ್ಮೆ ಅವರಲ್ಲಿ ನಾನು ವಿನಂತಿಯಾಗಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.